ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ, ಶಾಸಕ ಶಿವರಾಜ್ ಪಾಟೀಲ್. ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ಭವ್ಯ ರಾಮ ಮಂದಿರ ಲೋಕಾರ್ಪಣೆಗೆ ದಿನಗಣನೆ ಆರಂಭವಾಗಿರುವಾಗ ಶ್ರೀರಾಮ ಮಂದಿರಕ್ಕಾಗಿ ಹೋರಾಡಿದ ಮೂವತ್ತೊಂದು ವರ್ಷದ ಹಳೆಯ ಪ್ರಕರಣವನ್ನು ಕೆದಕಿ ರಾಮ ಭಕ್ತರನ್ನು ಕಾಂಗ್ರೆಸ್ ಸರ್ಕಾರ ಬಂಧಿಸಿದೆ ಹಾಗೂ ಉಳಿದ ರಾಮ ಭಕ್ತರಿಗಾಗಿ ಪೊಲೀಸ್ ಇಲಾಖೆಯನ್ನ ನೇಮಿಸಿದೆ. ಕಾಂಗ್ರೆಸ್ ನೇತೃತ್ವದ ಹಿಂದೂ ವಿರೋಧಿ ರಾಜ್ಯ ಸರ್ಕಾರದ ನಡೆಯನ್ನ ಜಿಲ್ಲಾ ಬಿಜೆಪಿ ಹಾಗೂ ನಗರ ಶಾಸಕ ಶಿವರಾಜ್ ಪಾಟೀಲ್ ಅವರು ತೀವ್ರವಾಗಿ ಖಂಡಿಸಿದರು. ದೇಶವೆಲ್ಲ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಯ ಸಂಭ್ರಮದಲ್ಲಿರುವಾಗ ಮೂವತ್ತೊಂದು ವರ್ಷಗಳ ಹಳೆಯ ಪ್ರಕರಣವನ್ನು ಕೆದಕಿರುವ ಇಂತಹ ವಿಕೃತ ಮನಸ್ಸಿನ ರಾಜ್ಯ ಸರ್ಕಾರದ ಸಮಸ್ತ ದೇಶದ ಹಿಂದೂಗಳ ಭಾವನೆಗಳಿಗೆ ಹಾಗೂ ಶ್ರದ್ಧೆಯ ಘಾಸಿ ಮಾಡಲು ಹೊರಟಿದ್ದು ಅತ್ಯಂತ ಹೇಯವಾದ ಕೃತ್ಯ. ಪದೇ ಪದೇ ತನ್ನ ಹಿಂದೂ ವಿರೋಧಿ ನೀತಿಗಳನ್ನು ಪ್ರದರ್ಶನ ಮಾಡಿ ತನ್ನ ಓಲೈಕೆ ರಾಜಕಾರಣವನ್ನು ದೇಶದ ಸಮಸ್ತ ಜನರಿಗೆ ಜನರು ಇದನ್ನು ಕ್ಷಮಿಸೋದಿಲ್ಲ. ಇಂತಹ ಕೃತ್ಯಗಳನ್ನು ಕೈಬಿಟ್ಟು ಬಂಧಿಸಿದ ರಾಮ ಭಕ್ತರನ್ನು ಕೂಡಲೇ ಬಿಡುಗಡೆ ಮಾಡುವಂತೆ ರಾಯಚೂರು ಜಿಲ್ಲಾ ಬಿಜೆಪಿ ಹೋರಾಟದ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು.
ಆಗಿರುವ ಶ್ರೀರಾಮ ಮಂದಿರಕ್ಕಾಗಿ ಹೋರಾಡಿದ ಒಂದು ವರ್ಷ ಹಳೆಯ ಪ್ರಕರಣವನ್ನು ಕೆದಕಿ ರಾಮನನ್ನು ಕಾಂಗ್ರೆಸ್ ಸರ್ಕಾರ ಬಂಧಿಸಿದೆ. ಉಳಿದ ರಾಮ ಭಕ್ತರಿಗಾಗಿ ಪೊಲೀಸ್ ಇಲಾಖೆಯನ್ನು ಚೂಪಿಟ್ಟಿರುವ ಕಾಂಗ್ರೆಸ್ ಹಿಂದೂ ವಿರೋಧಿ ರಾಜ್ಯ ಸರ್ಕಾರದ
ವರದಿ ವೀರನಗೌಡ ಗಾರಲದಿನ್ನಿ, MAHAYUDHA news, ರಾಯಚೂರು.
ಪೊಲೀಸರು ಯಾಕೆ ಅವ್ರಿಗೆ ಮನೆಗೆ ಬಂದದ, ಅವ್ರಿಗೆ ಏನ್ ಬಂದದ? ನೀನು ಇನ್ಸ್ಟ್ರಕ್ಷನ್ ಕೊಡ್ಲಿಲ್ಲ ಅಂದ್ರೆ ಪೊಲೀಸ್ ಯಾಕೆ ಮಾಡ್ತಾರೆ? ಭಾರತೀಯ ಜನತಾ ಪಾರ್ಟಿ ಅವರು ರಿವೆಂಜ್ ಆಟಿಟ್ಯೂಡ್ ಬೇಡ ಅಂತಕ್ಕಂಥದ್ದು ಒಂದು. ಯಾರ ಮೇಲೆ ನಾವು ಅದು ಇಂಥ ಸಣ್ಣ ಮಾತನ್ನು ಹೇಳಿ ಈ ಒಂದು ಧಿಕ್ಕಾರಕ್ಕೆ ಹೋಗಿ ಈ ಸರ್ಕಾರಕ್ಕೆ ನಾವು ಸನ್ಮಾನ್ಯ ಡಿ ಸಿ ಅವರ ಮುಖಾಂತರ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯರಿಗೆ, ರಾಮ ವಿರೋಧಿ ಸಿದ್ದರಾಮಯ್ಯರಿಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಭಕ್ತರನ್ನು ಬಂಧಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಶಂಕರಪ್ಪ ಸರ್ ಅವರು ಮಾತಾಡಬೇಕಾಗಿ.
ಆಗಿರುವ ಶ್ರೀರಾಮ ಮಂದಿರಕ್ಕಾಗಿ ಹೋರಾಡಿದ ಒಂದು ವರ್ಷ ಹಳೆಯ ಪ್ರಕರಣವನ್ನು ಕೆದಕಿ ರಾಮನನ್ನು ಕಾಂಗ್ರೆಸ್ ಸರ್ಕಾರ ಬಂಧಿಸಿದೆ. ಉಳಿದ ರಾಮ ಭಕ್ತರಿಗಾಗಿ ಪೊಲೀಸ್ ಇಲಾಖೆಯನ್ನು ಚೂಪಿಟ್ಟಿರುವ ಕಾಂಗ್ರೆಸ್ ಹಿಂದೂ ವಿರೋಧಿ ರಾಜ್ಯ ಸರ್ಕಾರದ ನಡೆಯನ್ನು ಭಾಜಪ ತೀವ್ರವಾಗಿ ಖಂಡಿಸುತ್ತದೆ. ದೇಶವೆಲ್ಲ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಸಂಭ್ರಮದಲ್ಲಿರುವಾಗ ಮೂವತ್ತೊಂದು ವರ್ಷಗಳ ಹಳೆಯ ಪ್ರಕರಣವನ್ನು ಕೆದಕಿರುವ ಇಂಥ ವಿಕೃತ ಮನಸ್ಸಿನ ರಾಜ್ಯ ಸರ್ಕಾರ ಸಮಸ್ತ ದೇಶದ ಹಿಂದೂಗಳ ಭಾವನೆಗಳಿಗೆ ಹಾಗೂ ಶ್ರದ್ಧೆಯ ಘಾಸಿ ಮಾಡಲು ಹೊರಟಿದ್ದು ಅತ್ಯಂತ ಹೇಯ ಕೃತ್ಯ. ಪದೇ ಪದೇ ತನ್ನ ಹಿಂದೂ ವಿರೋಧಿ ನೀತಿಗಳನ್ನು ಪ್ರದರ್ಶಿಸಿ ತನ್ನ ಓಲೈಕೆ ರಾಜಕಾರಣವನ್ನು ದೇಶದ ಸಮಸ್ತ ಸನಾತನಿಗಳ ಕ್ಷಮಿಸುವುದಿಲ್ಲ. ಇಂತಹ ಕೃತ್ಯಗಳು ಕೈಬಿಟ್ಟು ಬಂಧಿಸಿದ ರಾಮ ಭಕ್ತರನ್ನು ಕೂಡಲೇ ಬಿಡುಗಡೆ ಮಾಡುವಂತೆ ಭಾಜಪ ಈ ಮೂಲಕ ಒತ್ತಾಯಿಸುತ್ತದೆ. ರಾಮ ಮಂದಿರದ ಕರಸೇವಕರಾದಂಥ ಶ್ರೀಕಾಂತ್ ಪೂಜಾರಿ ಅವರನ್ನು ಬಂಧಿಸಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನಡೆಯನ್ನು ಪ್ರದರ್ಶಿಸಿದೆ. ಮೂವತ್ತೊಂದು ವರ್ಷದ ಹಳೆಯ ಪ್ರಕರಣ ಬಹುಶಃ ಇವತ್ತು ಕಾನೂನಿನಡಿಯಲ್ಲಿ ತೆಗೆದುಕೊಂಡ್ರೆ they are all dead. ಯಾವುದೇ ರೀತಿಯ ಕ್ರಿಮಿನಲ್ ಪ್ರೊಸೀಡಿಂಗ್ ಮಾಡಲಿಕ್ಕೆ ಬರೋದಿಲ್ಲ. ಆದಾಗ್ಯೂ ಇವರು ತಮ್ಮ ಹಿಂದೂ ವಿರೋಧಿಯ ನೀತಿಯಿಂದ ಜನರಿಗೆ ಒಂದು ಯಾವುದೋ ಸಮುದಾಯವನ್ನು ಓಲೈಸುವ ನಿಟ್ಟಿನಲ್ಲಿ ನಾವು ಅರೆಸ್ಟ್ ಮಾಡಿದ್ದೇವೆ ಕರಸೇವಕನನ್ನು, ಅದು ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರ ಉದ್ಘಾಟನೆ ಸಮಯದಲ್ಲಿ ಅದೊಂದು ಪ್ರದರ್ಶಿಸಲಿಕ್ಕೆ ಇವರು ಈ ರೀತಿ ಮಾಡಿದ್ದಾರೆ. ಇದು ಖಂಡನೀಯ. ಇದು ಭಾರತೀಯ ಜನತಾ ಪಕ್ಷ ಕರ್ನಾಟಕ ಮಾತ್ರ ಅಲ್ಲ, ಸಮಸ್ತ ಸನಾತನಿಗಳು ಎಲ್ಲರೂ ಇದನ್ನು ಯಾರೂ ಕ್ಷಮಿಸುವುದಿಲ್ಲ. ತಕ್ಷಣ ಶ್ರೀಕಾಂತ್ ಪೂಜಾರಿಯನ್ನು ಬಿಡುಗಡೆ ಮಾಡಬೇಕು. ಅವ್ರ ಮೇಲೆ ಇದ್ದಂಥ ಏನು ಕ್ರಿಮಿನಲ್ ಪ್ರೊಸೀಡಿಂಗ್ ಮಾಡ್ಬೇಕಂತ ಹೇಳ್ತಾ ಉದ್ದೇಶ ಮಾಡಿದ್ರಿ, ಅದನ್ನು ಕೈ ಬಿಡಬೇಕು. ಮತ್ತು ಮೊನ್ನೆ ದಿನ ನಮ್ಮ ಮಾಯಕೊಂಡ ಶಾಸಕರು ಮಾತಾಡುವ ಭರದಲ್ಲಿ ಆ ರಾಮ ಮಂದಿರದ ಅಕ್ಷತೆ ಕಾರ್ಯಕ್ರಮ ಏನಿತ್ತು ಅದರ ಬಗ್ಗೆನೂ ಟೀಕಿಸಿದ್ದಾರೆ. ಸಿದ್ದರಾಮಯ್ಯನವರ ಅಕ್ಕಿಯಿಂದ ಅಕ್ಷತೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಬಿಜೆಪಿಯವರಂತ. ಅವ್ರಿಗೆ ಗೊತ್ತಿರಲಿ, ಇನ್ನೂ ಈ ಸರ್ಕಾರ ಇನ್ನೂ ಐದು ಕೆ ಜಿ ಅಕ್ಕಿ ಕೊಡ್ಲಿಕ್ಕೆ ಶುರು ಮಾಡಿಲ್ಲ. ಈಗೇನು ಐದು ಕೆ ಜಿ ಅಕ್ಕಿ ರಾಜ್ಯ ಸರ್ಕಾರಕ್ಕೆ ಬರ್ತಾ ಇದೆ, ಅದು ಮೋದಿಯವರ ಅಕ್ಕಿನೇ. ಅವ್ರು ತಮ್ಮ ಮ್ಯಾನಿಫೆಸ್ಟೋದಲ್ಲಿ ಏನೇನು ಮಾಡಿದ್ರು, ಏನೇನು ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂತ ಅವ್ರು ತಿಳ್ಕೊಳ್ಳಿ. ಎಲ್ಲ ವಿಷಯಗಳು ತಿಳ್ಕೊಂಡು ಮಾತಾಡಬೇಕು. ಯಾವುದೇ ಮಾತಿನ ಭರಾಟೆಯಲ್ಲಿ, ಯಾರಿಗೂ ಓಲೈಸುವ ಭರಾಟೆಯಲ್ಲಿ ಬಾಯಿಗಂತ ಬಂದದ್ದು ಮಾತಾಡಬಾರ್ದು ಅಂತೇಳಿ ನಾನು ಆಗ್ರಹ ಮಾಡ್ಲಿಕ್ಕೆ ಬಯಸ್ತೇನೆ.